ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ವರಲಕ್ಷ್ಮಿ ಹಬ್ಬಕ್ಕೆ ವಿಶೇಷವಾಗಿ ತುಪ್ಪದ ರವೆ ಉಂಡೆಯನ್ನು ಯಾವ ರೀತಿ ಸುಲಭವಾಗಿ ಮನೆಯಲ್ಲಿ ತಟ್ಟಂತ ಮಾಡಬಹುದು ಅಂತ ಸುಲಭವಾಗಿ ಹೇಳ್ಕೊಡ್ತೀವಿ ಬನ್ನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಳ್ಳಿ. ಅದಕ್ಕೆ ಒಂದು 3 ಸ್ಪೂನಷ್ಟು ನಂದಿನಿ ಕಾಯಿಸಿರುವಂತಹ ತುಪ್ಪ ಹಾಕಿ, ಅದೇ ಮೇಯ್ನ್ ಫ್ಲೇವರು. ಅದು ಕಾಯ್ದ ನಂತರ ಡ್ರೈ ಫ್ರೂಟ್ಸ್ ಹಾಕಿ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಏನಿರುತ್ತೆ ಅದು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಅದನ್ನು ಒಂದು ತಟ್ಟೆಗೆ ಎತ್ತಾಕೊಳ್ಳೋಣ. ಇಲ್ಲಿ ನಾವು 2 ಪಾವು ರವೆ, ಅಂದರೆ 2 ಲೋಟ ರವೆ. ನೀವು ಎಷ್ಟು ರವೆ ತಗೋತೀರಾ ಅದರ ಅಳತೆ ಪ್ರಕಾರ ನಾವು ಸಕ್ಕರೆ ತಗೋಬೇಕಾಗತ್ತೆ. ನಾವಿಲ್ಲಿ 2 ಲೋಟ ರವೆನ ಅದೇ ಬಾಣಲಿಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀವಿ. ಅದು ಚೆನ್ನಾಗಿ ಘಮ ಘಮ ಅನ್ನಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಚಿರೋಟಿ ರವೆ ಆಗಿರೋದ್ರಿಂದ ಬೇಗ ಫ್ರೈ ಆಗತ್ತೆ. ಹಾಗೆ ಒಂದು ಇಡಿಯಷ್ಟು ಕೊಬ್ಬರಿ ತುರಿನ ಹಾಕ್ಕೊಂಡು ಅದನ್ನು ಸಹ ಫ್ರೈ ಮಾಡ್ಕೊಳ್ಳಿ. ತುಂಬ ಘಮ ಘಮ ಅಂದರೆ ಆವಾಗ ಚೆನ್ನಾಗಾಗತ್ತೆ. ಹಸಿ ಹಸಿ ಮಾಡಿದ್ರೆ ಅದು ಉಡುಡಿಯಾಗಿ ಬರುತ್ತೆ. ಅದು ಕೊಬ್ಬರಿ ಎಲ್ಲ ಹುರಿದ ನಂತರ 2 ಲೋಟ ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಯಾವ ಲೋಟದಲ್ಲಿ ರವೆ ತಗೊಂಡಿರ್ತೀರ ಆ ಲೋಟದ ಪ್ರಮಾಣ ನೀವು ಸಕ್ಕರೆಯನ್ನು ತಗೋಬೇಕಾಗತ್ತೆ. ನಂತರ ಡ್ರೈ ಫ್ರೂಟ್ಸ್ ಹುರಿದಿಟ್ಕೊಂಡಿರ್ತೀರಲ್ಲ, ಆ ಡ್ರೈ ಫ್ರೂಟ್ಸು ಹಾಗೆ ಏಲಕ್ಕಿ ಕಾಯಿ ಪುಡಿ, ನಂತರ 1 ಲೋಟದಷ್ಟು ಹಾಲು. ಇವಾಗ ನಿಮ್ಗೆ ಅಳತೆ ಗೊತ್ತಾಯಿತು ಅಂತ ಅನಿಸತ್ತೆ. ಅದು ಹಾಕ್ಕೊಂಡು ಒಂದು ಚೆಂದ ಮಿಶ್ರಣ ಕೊಟ್ಟು ಸಣ್ಣುರಿಯಲ್ಲಿ ಅದು ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ಪಾಕ ಬಿಟ್ಕೊಳ್ಳುತ್ತೆ. ಆವಾಗ ಬಿಸಿ ಬಿಸಿಯಲ್ಲೇ ಅದನ್ನು ನೀಟಾಗಿ ಶೇಪ್ ಕೈಗೊಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ಕಟ್ ಮಡಗಿದ್ರೆ ಬಿಸಿ ಬಿಸಿಯಾದ ರವೆ ಉಂಡೆ ಹಬ್ಬಕ್ಕೆ ವಿಶೇಷವಾಗಿ ಮಡಿಯಾಗಿ ಸಿದ್ಧ ಆಗತ್ತೆ. ಸೊ ತಟ್ಟಂತ ಮಾಡಿ ಪಟ್ಟಂತ ತಿನ್ನಿ. ಹೊಸ ಹೊಸ ರೆಸಿಪಿಗಾಗಿ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Bye.